ಬಾ ನೀರು ಚಂದನವಲ. ನೀರೇ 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 ಚಂದನ ತೀಯ. ಆಡ್ಬೇಕು ನೀರೇ, ಜೊತೆ ಆಡ್ಬೇಕು ನೀರೇ.
ಏ ಗುಂಡಕ್ಕ, ಏನು ಮಾಡಕತ್ತಿ ಇಲ್ಲಿ? ನೀರು ಆಡಕತ್ತಿ?
ಹೌದಾ ಆಡಕತ್ತೀನಿ.
ಸಾಲಿ ಸೂಟಿ ಬಿದ್ರೆ ಬರೇ ನೀರಾಡೋದು ನೀರಾಡೋದು, ಬರೇ ಇದೇ ಕೆಲಸ ನಿಂದ.
ಹೋಗಮ್ಮ, ಮತ್ತೆ ಏನ್ ಮಾಡಿ ನಾನು?
ಅದು ಬಿಡು, ನಿಮ್ಮ ದೊಡ್ಡಪ್ಪ ಎಲ್ಲದಾರ?
ದೊಡ್ಡಪ್ಪ ಕೇಳಾಕತ್ತಿ, ದೊಡ್ಡಪ್ಪ ಅಲ್ಲಿ ಮೂಲ್ಯಾಗ ಅದಾರ ನೋಡು, ಹೊಲದಾಗ ಏನೋ ಮಾಡತ್ತ ಕೆಲಸ.
ಹೋಗು, ಒಂದು ಸ್ವಲ್ಪ ಕರ್ಕೊಂಬಾ.
ಹೋಗ್ ದೊಡ್ಡಮ್ಮನ ಕರ್ಕೊಂಡು ಬರಲ್ಲ, ನೀರ್ ಆಡ್ಬೇಕು. ಹೋಗಕ್ಕ, ನೀನು ಹೋಗು.
ಗುಂಡಿ, ಹೇಳೋ ಮಾತು ಕೇಳಬೇಕು, ಹೋಗಿ ಕರ್ಕೊಂಬ ಹೋಗು.
ಹೋಗಲ್ಲ ನಾನು.
ಹೋಗು, ನಾನು ನಿನಗೊಂದು ಬೇಸನ್ ಉಂಡೆ ಕೊಡ್ತೀನಿ, ಹೋಗು.
ಬೇಸನ್ ಉಂಡಿ ಕೊಡ್ತಿ? ತಡಿ ತಡಿ, ಹೋಗ್ತೀನಿ ಹೋಗ್ತೀನಿ. ದೊಡ್ಡಮ್ಮ ನಂಗೆ ಬೇಸನ್ ಉಂಡಿ ಕೊಡ್ತಾಳ ಅಂತ. ದೊಡ್ಡಪ್ಪ ಬಾಲಿ.
ಏನಾಯ್ತ ಗುಂಡಿ?
ದೊಡ್ಡಮ್ಮ, ದೊಡ್ಡಪ್ಪ ಕರ್ದೆ ನೋಡು ನಾನು. ಉಂಡೆ ಕೊಡು.
ಇಲ್ಲಿ ಎಲ್ತದ ನೀನಿ, ಮನೆಗೆ ಹೋದ್ಮೇಲೆ ಕೊಡ್ತೀನಿ ತಡಿ.
ಗುಂಡಮ್ಮ, ಏನಾಯ್ತು? ಎದಕ್ ಕರ್ದಿ ನಂಗ?
ದೊಡ್ಡಪ್ಪ, ದೊಡ್ಡಮ್ಮ ಕರೆದ್ಲು, ಅದಕ್ಕೆ ಕರ್ದೆ.
ಏನಾಯ್ತ ಶಾಂತ?
ನಿಮ್ಮ ದೊಡ್ಡಪ್ಪ ಊಟ ಮಾಡ್ತಾರಿಲ್ಲ ಅಂತ ಕೇಳ ದೊಡ್ಡ ಗುಂಡಮ್ಮ.
ದೊಡ್ಡಪ್ಪ, ದೊಡ್ಡಮ್ಮ ನೀವು ಊಟ ಮಾಡ್ತಿರಲ್ಲ ಅಂತ ಕೇಳೋಣ.
ಯಾಕ, ನೀನೇ ಕೇಳಲ್ಲ, ಆಕಿಗೆ ಯಾಕೆ ಕೇಳ್ಸಾಕತ್ತಿ? ಏನಾಯ್ತು ನಿಂದ?
ಊಟಕ್ಕ ಬಾ ಅಂತ ಹೇಳು ಮನೆಗೆ, ಟೈಮ್ ಭಾಳ ಆಗೈತಿ, ನಾ ಮನೆಗೆ ಹೋಗ್ತೀನಿ, ಬಿಸಿಲು ಭಾಳ ಐತಿ, ಊಟಕ್ಕೆ ಬಾ ಅಂತ ಹೇಳು.
ಯಾಕ ಶಾಂತ, ಏನಾಯ್ತು? ಸೀದಾ ನನ್ಗೆ ಕೇಳಲ್ಲ, ಆಕಿಗೆ ಯಾಕೆ ಕೇಳ್ಸಾಕತ್ತಿ? ಹಾ, ಏನಾಯ್ತು?
ಬರ್ರಿ ಮನೆಗೆ, ಹೇಳ್ತೀನಂತ, ನಾ ಹೋಗ್ತೀನಿ ಬರ್ರಿ.
ಏ ಶಾಂತ, ಏನಾಯ್ತ ಹೇಳು.
ದೊಡ್ಡಪ್ಪ, ನನ್ ದೊಡ್ಡಮ್ಮ ಬೇಸನ್ ಉಂಡಿ ಕೊಡ್ತಾಳ.
ನಿಮ್ ದೊಡ್ಡಮ್ಮಂಗೆ ಏನಾಯ್ತ ಗುಂಡಮ್ಮ?
ದೊಡ್ಡಮ್ಮ ಏನಾಕೈತಿ? ನಿನ್ ಕರಿ ಅಂದು ಕರ್ದೆ ಅಷ್ಟೇ, ಏನೂ ಆಗಿಲ್ಲ. ನಂಗ ಬೇಸನ್ ಉಂಡಿ ಕೊಟ್ಟಾತ, ನಿನ್ ಕರೆದ್ರೆ ಕೆಂಪು ಕರ್ದೆ.
ಆಯ್ತಾಯ್ತು, ಮನಿಗ್ ಬಾ, ಬೇಸನ್ ಉಂಡಿ ತಿನ್ನಂತ ಬಾ. ಹೋಗುನ್ ಬಾ ಇಬ್ರು.
ದೊಡ್ಡಪ್ಪ, ನಾ ಆಮೇಲೆ ಬರ್ತೀನಿ, ನೀರ್ ಆಡ್ಬೇಕು, ಆಮೇಲೆ ಬರ್ತೀನಿ.
ಅಥವಾ ಹುಷಾರ್ದ ಆಡ, ಕಾಲ್ಗೀರೆಲ್ಲ ಸಿಕ್ಸ್ಕೊಂಡ್ ಕೂತಿ ಇತ್ತು, ನೆಗಡಿ ಗಿಗಡಿ ಬರ್ಸ್ಕೊಂಡಿ, ಬಿಸಿಲು ಭಾಳ ಐತಿ ತೂ, ಲಘು ಬಾ ಮನಿಗಿ.
ಆಯ್ತು ದೊಡ್ಡಪ್ಪ.
ಏ ಶಾಂತ, ಹಿಂಗ್ಯಾಕ್ ಕೂತಿ? ಬಾ, ಊಟ ಮಾಡು ನಡಿ.
ಇಲ್ರಿ, ನಂಗೆ ಹಸು ಇಲ್ಲ, ನೀವೇ ಮಾಡ್ರಿ.
ಯಾಕ, ಏನಾಯ್ತು? ಹಿಂಗ್ಯಾಕ್ ಮಾಡಕತ್ತಿ ಮುಂಜಾಳಿಂದ?
ಗೊತ್ತಿಲ್ಲೇನ್ರಿ ನಿಮಗೆ?
ಇಲ್ಲ, ಗೊತ್ತಿಲ್ಲ, ಹೇಳಿ ಏನಾಯ್ತು?
ಈಗ ಎಷ್ಟು ದಿನ ಆಯ್ತು ಹೇಳಾಕತ್ತು, ಮಗಳ ಕಡೆ ಕರ್ಕೊಂಡು ಹೋಗತ್ತ, ನೀವು ಕರ್ಕೊಂಡೇ ಹೊಂಟಿಲ್ಲ. ಯಾವಾಗ ಕರ್ಕೊಂಡು ಹೋಗ್ತೀರಿ?
ಹೋಗೋಣಂತ ಹೇಳಾತಿಲ್ಲ, ಹೋಗುನು.
ಯಾವಾಗ? 15 ದಿನ ಆಯ್ತು ಈಗ.
ಹೋಗುನ್ ಶಾಂತ, ಹಿಂಗ್ಯಾಕ್ ಮಾಡ್ತಿ? ಲಕ್ಷ್ಮಿ ಮನ್ಯಾಗ ಅವ್ರ ಅತ್ತಿ ಮಾವ ಬಂದಾರತ್ತ, ಒಂದ್ ಸ್ವಲ್ಪ ದಿನ ಬಿಟ್ಟು ಹೋಗುನು. ಅವ್ರು ಹೋದ್ಕೂಡ್ಲೆ ನಾವು ಹೋಗುದು ಚಂದ ಅನ್ಸಲ್ಲ.
ಇಲ್ಲ, ಅತ್ತಿ ಮಾವ ಬಂದಾರ? ಈ ಮಾತು ನಂಗೆ ಹೇಳೇ ಇಲ್ಲಲ್ಲ ನೀವು.
ಇಲ್ಲ, ಕೆಲಸದ ನೆನಪಾಗ್ಲಿಲ್ಲ.
ಸಾಕಂದ್ರೆ ಸಾಕು, ನಾ ಹೇಳಾಕತ್ತೀನಿಲ್ಲ, ನಂಗೆ ಹೋಗೋದೈತಂದ್ರೆ ಹೋಗೋದೈತಿ. ಬರೀ ಲಕ್ಷ್ಮಿ ಲಕ್ಷ್ಮಿ ಅಂತಿಲ್ಲ, ಹಾಗೆ ಅಂದು ಸ್ವಲ್ಪ ಯೋಚನೆ ಮಾಡ್ರಿ. ನಂಗೂ ನಿಮಗೆ ಹೇಳಿ ಹೇಳಿ ಸಾಕಾಗೋಗೈತಿ. ಹಾಂ.
ನಂಗೂ ನಿಂಗೆ ಹೇಳಿ ಹೇಳಿ ಸಾಕಾಗೈತಿ. ಹೋದ್ರ ಲಕ್ಷ್ಮಿ ಮನೆಗಟ್ಟ ಹೋಗುದು, ಭಾಗ್ಯ ಮನೆಗೆ ಹೋಗುದಿಲ್ಲ.
ಇಬ್ರು ಮನೆಗೆ ಹೋದ್ರ ಹೋಗುದು, ಇಲ್ಲಂದ್ರೆ ಇಲ್ಲ.
ಈಕಿನ ಮನಿಗೆ ಹೋಗುದಿದ್ರ ಅಟ್ಟ ಹೋಗುದಿಲ್ಲ ಅಂದ್ರ ಇಲ್ಲ.
ರೀ, ನಂಗೆ ಭಾಳ ಸಿಟ್ಟು ತರ್ಸಾತೀರಿ. ಇಷ್ಟು ದಿನ ಸಮಾಧಾನ ಐತಿ, ಸಾಕಾಗೈತ್ರಿ ನಂಗೆ.
ಯಾಕೆ ಸಿಟ್ಟಾಕಿಯ?
ಹೊಲದೆಲ್ಲ ಕೆಲಸ ಮುಗಿದಾದ್ಮೇಲೆ ಹೋಗುನಂದ್ರಿ. ತಿರುಗಿ ಹೊಲದ ಕೆಲಸ ಮುಗ್ದು 8 ದಿನ ಆಯ್ತು, ಇನ್ನ ಹೋಗಾಕ ತಯಾರಿಲ್ಲ ನೀವು. ಮತ್ತು ಲಕ್ಷ್ಮೀ ಮನ್ಯಾಗ ಅತ್ತಿ ಮಾವ ಬಂದಾರತ್ತೀರಿ, ಆ ಮಾತು ನಂಗೆ ಹೇಳೂ ಇಲ್ಲ. ನನಗೆ ಏನು ಮನ್ಯಾಗ ಹೋಗ್ಬೇಕು ಅದಾಳೋ ಇಲ್ಲೋ ಅನ್ನೋದು ಐತಿಲ್ಲ. ಬರೇ ಮುಚ್ಚಿಡೋದು ಮುಚ್ಚಿಡೋದು ಮುಚ್ಚಿಡೋದು. ಸ್ವಲ್ಪ ಏನ್ರ ಹೇಳಬೇಕಿಲ್ಲ? ಹಾಂ, ನನ್ನ ಕಡೆ ಒಂದು ಫೋನು ಕೊಡ್ಸಿಲ್ಲ. ನೀವು ಏನರ ಮಾಡ್ರಿ, ನೀವು ಬಂದ್ರೆ ಬರ್ರಿ, ಬಿಟ್ರೆ ಬಿಡ್ರಿ. ನಾ ಒಬ್ಬೇಕಿನೇ ಹೋಗ್ತೀನಿ, ಲಕ್ಷ್ಮೀ ಮನೆಗೂ ಹೋಗ್ತೀನಿ, ಭಾಗ್ಯ ಮನೆಗೂ ಹೋಗ್ತೀನಿ. ನಂಗೇನು ಅಡ್ರೆಸ್ ಗಿಡ್ರೆಸ್ ಗೊತ್ತಾಗಲ್ಲ ಅನ್ಕೊಂಡ್ರೆ ಸೀದಾ ಹೋಗ್ತೀನಿ. ಹೋಗಿ ಒಂದು ಮೊಬೈಲ್ ತೊಗೋತೀನಿ, ಫೋನ್ ಹಚ್ತೀನಿ, ನಂಬರ್ ಎಲ್ಲ ನನ್ನ ಕಡೆ ಅದಾವ, ಹೋಗ್ತೀನಿ ನಾನೇ. ನೀವೇನು ಬರೋ ಜರ್ವತ್ತಿಲ್ಲ. ನಿಮ್ಮ ಕಾಲಾಗ ನಂಗೆ ಸಾಕು ಸಾಕಾಗಿ ಹೋಗೈತಿ. ಎಷ್ಟೋ ತಡ್ಕೋತಾನ ಮನುಷ್ಯ. ಹಾಂ.
ಏನು ಇಟ್ಟು ಜೋರು ಮಾತು ಬಂದೈತಿ, ಮಾತಾಡಕತ್ತಿಲ್ಲ? ಹಾ.
ನನಗೂ ಸಾಕಾಗಿ ಹೋಗೈತಿ ನಿಮ್ಮ ಕಾಲಕ್ಕೆ. ಎಷ್ಟ ಸಹಿಸ್ಕೋತಾರ ಮನುಷ್ಯ, ನನಗೂ ಸಾಕಾಗಿ ಹೋಗೈತಿ. ಮಕ್ಕಳಂದ್ರೆ ಎಲ್ಲ ಒಂದೇ, ಆಕಿನ ಕಡೆ ಹೋಗ್ತಾರತ್ತೆ, ಈಕಿನ ಕಡೆ ಹೋಗಲ್ಲತ್ತೆ. ಭಾಳ ನಡ್ದೈತಿ ನಿಮ್ದು. ನೀವು ಬರ್ಲಿಕ್ಕಂದ್ರೆ ಇಲ್ಲೇ ಬಿದ್ದಿರಿ, ಮಾತ್ರ ಹೋಗ್ತೀನಿ ನಮ್ಮ ಇಬ್ಬರು ಮಕ್ಳ ಕಡೆ. ನೀವೇನು ಬರೋ ಜರ್ವತ್ತಿಲ್ಲ. ಏನು ಹೆಣ್ಮಕ್ಳಂದ್ರೆ ನಿಮ್ಗೇನು ಏನೂ ಗೊತ್ತಿಲ್ಲ, ಗುಣಾಚಾರ ಇಲ್ಲ ಅನ್ಕೊಂಬಿಟ್ರೇನು? ಏನೋ ಅವ್ರು ಅಬಲೆ ಅದಾರ ಅನ್ಕೊಂಬಿಟ್ರೇನು? ಹಾಂ, ನನಗೂ ಎಲ್ಲ ತಿಳಿತೈತಿ, ಮಾಡ್ತೈತಿ. ನಾ ಹೋಗಿ ಬರ್ತೀನಿ ನನ್ನ ಮಕ್ಳ ಕಡೆ. ಏನು ಗಂಡು ಮಕ್ಳದಿಂದನೇ ಜೀವನ ನಡೆಯೋದಿಲ್ಲ. ಹಾಂ, ತಿಳ್ಕೊರಿ ಮಾತು, ಇಬ್ಬರು ಇದ್ದರನೇ ಜೀವನ. ಬರೇ ಹೆಣ್ಮಕ್ಳಿಗೆ ಮಳ ಮಾಡ್ಕೋತ ಕೂತೀರ ನೀವಿಲ್ಲಿ? ಹಾಂ, ಭಾಳ ನಡ್ಸಿರಿ, ಸಾಕಾಗೋಗೈತಿ. ಇಟ್ಟು ವರ್ಷ ನಾನು ಸುಮ್ ಸುಮ್ಮ ಇದ್ದಿದ್ದು ನನಗೆ ಸಾಕಾಗ್ಬಿಟ್ಟೈತಿ ಇವತ್ತು.
ಏನಾಯ್ತ ಶಾಂತಾಬಾಯಿ, ಹಿಂಗೆ ಮಾತಾಡಕತ್ತಿಲ್ಲ?
ಎದಕ್ಕಂದ್ರೆ ಗೊತ್ತಿಲ್ಲ ನಿಮಗೆ, ನೀವು ಮಾಡಿದ್ದೆಲ್ಲ. ಹಾಂ, ಎಲ್ಲ ಮುಚ್ಚಿಟ್ಕೋತ. ನನ್ನ ಮಕ್ಳು ಹೆಂಗೆ ಅದಾರ ಅಂತ ನಾನು ನೋಡೋದೈತಿ. ಅದ್ರಾಗ ನಾನು ಭಾಗ್ಯ ನೋಡೋದೈತಿ. ಭಾಗ್ಯಾಗ ಒಂದು ಫೋನ್ ಹಚ್ಚು ಕೇಳೋದಿಲ್ಲ, ಹೆಂಗೆ ಅದಾಳ ಏನಿಲ್ಲ ಏನಂತ ಹಚ್ಚು ಕೊಡೋದಿಲ್ಲ ನನಗೆ ಮಾತಾಡ್ಬೇಕತ್ತೆ. ಆಕಿ ಹೆಂಗೆ ಅದಾಳ ಅಂತ ನಾ ತಿಳ್ಕೊಳ್ಳೋದು ಹೆಂಗೆ ಮತ್ತೆ? ಬರೇ ಲಕ್ಷ್ಮಿ ಲಕ್ಷ್ಮಿ ಲಕ್ಷ್ಮಿ. ನೀವು ಬೇಡ, ಏನೂ ಬೇಡ, ನಾ ಹೋಗಿ ಬರ್ತೀನಿ ಎಲ್ಲ. ನಂಗೆ ಊರ ಅಡ್ರೆಸ್ಸು ಗೊತ್ತೈತಿ, ಎಲ್ಲನೂ ಐತಿ, ರೊಕ್ಕನೂ ಅದಾವ. ನಾ ಹೋಗ್ತೀನಿ, ನೀವೇನು ಬರೋ ಜರುವತ್ತಿಲ್ಲ ನನ್ನ ಕಡೆ.
ಈಕಿ ಯಾ ದ್ಯಾಮವ್ವ ಬಂದ್ಲು ಮೈಯಾಗ, ಹಿಂಗೆ ಮಾತಾಡಕತ್ತಾಳ ಈಕಿ ಶಾಂತಾಬಾಯಿ. ಯವ್ವ.